ಇವತ್ತಿನಿಂದ ಧ್ವನಿ ಮುದ್ರಣ ಕಾರ್ಯಕ್ರಮ ಶುರು ಮಾಡ್ತಾಯಿದ್ದೀವಿ. ಒಳ್ಳೆಯ ದಿನವಾದ್ದರಿಂದ ಯುಗಾದಿ ಹಬ್ಬದ ದಿನ ಪೂಜೆ ಮಾಡಿ ಸಾಧು ಕೋಕಿಲ ಅವರ ಲೂಪ್ ಸ್ಟುಡಿಯೋಲ್ಲಿ ಕೆಲಸ ಶುರುವಾಗಿದೆ. ಮಾತಿಗೆ ತುಂಬ ಬೇರೆ ಥರದ್ದೇ ಪ್ರಾಮುಖ್ಯತೆ ಇರೋದ್ರಿಂದ, ನರೇಟಿವ್ ತುಂಬ ಜಾಸ್ತಿ ಇರೋದ್ರಿಂದ ನಾವು ತುಂಬ ಮುಂಚೆನೇ ಡಬ್ಬಿಂಗ್ ಶುರು ಮಾಡ್ತಿದ್ದೀವಿ. ಬರವಣಿಗೆ ಕಾರ್ಯ nagshekar ಅವರು ಮತ್ತು ಸಂಭಾಷಣೆ ಚಂದ್ರಚೂಡ್ ಅವರು ಮಾಡ್ತಾ ಇರೋದ್ರಿಂದ ಅದ್ರ ಬಗ್ಗೆ ತುಂಬ ವರ್ಕ್ ಮಾಡ್ತಾಯಿದ್ದಾರೆ.
ಚಂದ್ರಚೂಡ್,
ಈಗ ಇನ್ನೊಂದೆರಡು ದಿನ ಗ್ಯಾಪ್, 12th ಮತ್ತೆ ನಾವು ಶೂಟಿಂಗ್ ಶುರು ಮಾಡ್ತೀವಿ. ಅದಕ್ಕೆ ಮುಂಚಿತವಾಗಿ ಏನಾದರೂ ಒಂದಷ್ಟು ವಿಷಯಗಳು ಬೇಕಲ್ಲ, ಅದನ್ನು ಬರವಣಿಗೆ ಶುರು ಮಾಡಿದ್ದೀವಿ. ಚಿತ್ರೀಕರಣ ಗೆಳೆಯ ಹೇಳಿದಾಗೆ ಇನ್ನೊಂದು 17-18 ದಿನಗಳ ಕಾಲ ಒಂದೇ ಶೆಡ್ಯೂಲಲ್ಲಿ ನಾವು ಶೂಟ್ ಮಾಡಿದ್ರೆ ಶೂಟಿಂಗ್ ಫಿನಿಶ್ ಆಗುತ್ತೆ. ನಂತರದ ಕೆಲಸಗಳು ನಡೆಯುತ್ತೆ. ಜೂನ್ ಅಂತ ನಾವು ಏಪ್ರಿಲ್ ಅಂತಲೇ ಮೊದಲು ಹೇಳಿದ್ವಿ, ಕಾರಣಾಂತರಗಳಿಂದ ಆಗಲಿಲ್ಲ ಅದು. ಆಮೇಲೆ ಅಷ್ಟು ಸ್ಪೀಡಾಗಿ ಕೆಲಸ ಮಾಡೋದಕ್ಕೂ ಆಗಲಿಲ್ಲ. ತುಂಬ ರಶ್ ಇದೆ, ಎಲ್ಲ ಸ್ಟುಡಿಯೋಗಳು ಬ್ಯುಸಿ ಇದ್ದಾವೆ, ಎಲ್ಲರೂ ಬ್ಯುಸಿ ಇದ್ದಾರೆ, ಮ್ಯೂಸಿಷಿಯನ್ಸು ಎಲ್ಲರೂ ಬ್ಯುಸಿ ಇದ್ದಾರೆ. ಹಾಗಾಗಿ ಒಂದು ಸ್ವಲ್ಪ ತಡ ಆಗುತ್ತೆ. ನಾವೆಲ್ಲ ಮುಗಿಸಿ ಕುಂಬಳಕಾಯಿ ಹೊಡೆದು ಬಂದು ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ನಾವು ಕರೆಕ್ಟ್ ರಿಲೀಸ್ ಡೇಟ್ ಪ್ಲಾನ್ ಮಾಡಿ ನಿಮಗೆ ತಿಳಿಸ್ತೀವಿ.
ಕಿಟ್ಟಪ್ಪ ಅವ್ರ ಕರಿಯರ್ಗೆ sanju weds geetha ಸಿನಿಮಾ ತುಂಬ ಹತ್ತಿರವಾದಂಥ ಸಿನಿಮಾ, ನಿಮ್ಮ ಕರಿಯರ್ಗೆ ಮಹತ್ವದ ಸಿನಿಮಾ. ಹಂಗಾಗಿ ಅದರ ಸೀಕ್ವೆಲ್ ಅಂದಾಗ ಸಹಜವಾಗಿ ದೊಡ್ಡ ನಿರೀಕ್ಷೆ ಇರುತ್ತೆ ವೀಕ್ಷಕರಿಗೆ. ಆ ನಿಟ್ಟಿನಲ್ಲಿ ಈ ಸಿನಿಮಾ.
ಯಾವುದೇ ಕಾರಣಕ್ಕೂ ಅವ್ರು ಇಟ್ಕೊಂಡ್ರು ಯಾವ ನಿರೀಕ್ಷೆನೂ ಸುಳ್ಳಾಗೋದಿಲ್ಲ. ಒಂದು ಅದ್ಭುತವಾದ, ಮತ್ತೊಂದು ಅದ್ಭುತವಾದ ಪ್ರೇಮಕತೆ, ತುಂಬ ಮೆಲೋಡಿಯಸ್ ಆದ ಹಾಡುಗಳು, ಅರ್ಥಪೂರ್ಣವಾದ ಸಂಭಾಷಣೆ, ಛಾಯಾಗ್ರಹಣ, ಪ್ರತಿಯೊಂದೂ ಪ್ರೊಡಕ್ಷನ್ ವ್ಯಾಲ್ಯೂಸ್ ಆಗ್ಬೋದು, ಪಾತ್ರಗಳೇನು ಬೇಡ್ತಾ ಇದೆಯೋ, ಸಿನಿಮಾ ಚಿತ್ರಕಥೆ ಏನು ಕೇಳ್ತಾ ಇದೆಯೋ ಅದನ್ನು ತುಂಬ ಸಹಕಾರ ಕೊಟ್ಟ ನಿರ್ಮಾಪಕರು, ಅದನ್ನು ಚೆಂದಾಗಿ ಕಾಣಿಸಿರೋ ಡೈರೆಕ್ಟ್ರು, ಮುದ್ದಾಗಿ ತೋರಿಸ್ತಾ ಇರೋ ನಮ್ಮ ಕ್ಯಾಮ್ರಾಮನ್, ಎಲ್ಲ ಆರ್ಟಿಸ್ಟು, ರಚಿತಾ ಆಗ್ಬೋದು, ಸಂಪತ್ ಅವರು ಆಡಾಗಿದ್ದಾರೆ ಈಗ, ರಘು ಸರ್ ಇದ್ದಾರೆ, ರಾಗಿಣಿ ಇದ್ದಾರೆ, ನವೀನ್,
ರಾಗಿಣಿ, ಶೇಖರ್, ಚೇತನ್ ಚಂದ್ರ, ತಬಲಾ ನಾಣಿ.
ಚೇತನ್ ಚಂದ್ರ ಇದ್ದಾರೆ, ತಬಲಾ ನಾಣಿ ಇದ್ದಾರೆ, ಸಾಧು ಕೋಕಿಲ ಅವರಿದ್ದಾರೆ. ಎಲ್ಲ ಪಾತ್ರವರ್ಗ ತುಂಬ ಮಜವಾಗಿದೆ. ಒಂದು ಸಿನಿಮಾಗೆ ಯಾವ್ಯಾವ ಅಂಶಗಳು ಬೇಕೋ, ಒಂದು ಪ್ರೇಮಕತೆಗೆ ಯಾವುದು ಏನು ಬೇಕು ಉತ್ಕಟತೆ, ಅದೆಲ್ಲವನ್ನೂ ತುಂಬ ಪ್ರಪೋರ್ಷನೇಟಾಗಿ ಇಟ್ಟಿದ್ದಾರೆ.
ಇತ್ತೀಚೆಗೆ ಕಿಟ್ಟಪ್ಪ ಅವರು ನಾವು ತುಂಬ ವೆರೈಟಿ ಜಾನರ್ ಸಿನಿಮಾಗಳಲ್ಲಿ ತೊಡಗಿಸ್ಕೋತಾ ಇದ್ದಾರೆ. ಸೊ ಆ ವೇರಿಯೇಷನ್ನು, ಟ್ರಾನ್ಸ್ಫಾರ್ಮೇಷನ್ನು ಪಾತ್ರದಿಂದ ಪಾತ್ರಕ್ಕೆ, ಸಿನಿಮಾದಿಂದ ಸಿನಿಮಾ.
ಇರುತ್ತೆ ಎಲ್ಲ ಕಲಾವಿದರುಗಳಿಗೆ ಯಾವತ್ತೂ ಒಂದೇ ಥರದ ಪಾತ್ರಕ್ಕೆ ಸ್ಟಿಕರ್ನ ಹಾಕಿ ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ. ಆಮೇಲೆ ನಾನು ಮೊದಲಿಂದನೂ ಅದನ್ನೇ ಮಾಡ್ಕೊಂಬಂದಿರೋ, ನಾನು ಇತ್ತೀಚೆಗೆ ಅಂತೇನಲ್ಲ, ನನ್ನ ಕೆರಿಯರ್ ಬಿಗಿನಿಂಗಿಂದನೂ ಇವತ್ತಿನ ತನಕನೂ ಬೇರೆ ಬೇರೆ ಥರದ ಪಾತ್ರಗಳೇ ಮಾಡ್ಕೊಂಬಂದಿರೋದು. ಆದರೆ ಸಂಜು ನಂತರ ಈ ಥರದ್ದೊಂದು ಪ್ರೇಮಕತೆ ಮತ್ತೆ ನಾನು ಯಾವುದು ಮಾಡಿರಲಿಲ್ಲ. ಗೆಳೆಯ ಈ ವಿಷಯ, ಈ ಲೈನ್ ಹೇಳಿದಾಗ ತುಂಬ ಎಕ್ಸೈಟ್ ಆಗಿ, ತುಂಬ ಥ್ರಿಲ್ ಆಗಿ ಇದನ್ನು ಮಾಡ್ತಾಯಿದ್ದೆ.
ಈಗ ಏನಾಯಿತು, ಒಬ್ಬ ಶಿಡ್ಲಘಟ್ಟ ಶೂಟಿಂಗ್ ಮಾಡ್ತಾ ಇದ್ದಾಗ ಸಾಕಷ್ಟು ಜನ ಫೋನ್ ಮಾಡಿದ್ರು ನನ್ನ ಪತ್ರಕರ್ತ ಮಿತ್ರರು, ಅದೇನು ಶಿಡ್ಲಘಟ್ಟ, ಅದು ಯಾಕೆ ಶಿಡ್ಲಘಟ್ಟ? ಸೊ ಅದಕ್ಕೊಂದಿನ ಉತ್ತರ ಕೊಡ್ತೀನಿ ಅಂತ ನಾನು ಹೇಳಿದ್ದೆ. ಸೊ ನನ್ನ ಮಾಧ್ಯಮದ ಮೂಲಕ ನನ್ನೆಲ್ಲ ಪತ್ರಕರ್ತ ಮಿತ್ರರಿಗೆ ಅದನ್ನು ಹೇಳಬೇಕು. So Sidlaghatta is very famous for silk and milk.
ಸೊ ಈ ಶಿಡ್ಲಘಟ್ಟದಲ್ಲಿ ಏನು ಸಿಲ್ಕ್ ಅಂದರೆ, ಒಂದು ಹುಳುನ ಚಾಕಿ ತಂದು ಮೊಟ್ಟೆಯಿಂದ ಹುಳು ಮಾಡೋದ್ರಿಂದ ಹಿಡಿದು, ಅದು ಚಂದ್ರಿಕೆಗೆ ಹಾಕಿ ಗೂಡು ಮಾಡೋದ್ರಿಂದ ಹಿಡಿದು, ಆ ಗೂಡಿನಿಂದ ನೂಲು ಎಳೆಯೋದ್ರಿಂದ ಹಿಡಿದು, ಆ ನೂಲಿನಿಂದ ರೇಷ್ಮೆ ಮಾಡೋವರೆಗೂ ಒಂದು ಕಂಪ್ಲೀಟ್ ಸೈಕಲ್ ನಡೆಯುವಂಥದ್ದು ಅತಿ ದೊಡ್ಡ ಜಾಗ ಅಂದರೆ ಶಿಡ್ಲಘಟ್ಟ.
ಪ್ರಪಂಚದಲ್ಲೇ.
ಪ್ರಪಂಚದಲ್ಲಿ ವೆರಿ ಫೇಮಸ್. ಸೊ ಈ ಥರದ್ದು ಒಬ್ಬ ಜಾಗದಲ್ಲಿ ಒಬ್ಬ ಹುಡುಗ ಹುಟ್ಟುತ್ತಾನೆ. ಅಲ್ಲೇನಾಗಿದೆ ಶಿಡ್ಲಘಟ್ಟದಲ್ಲಿ, ಆ ರೇಷ್ಮೆಗೆ ಬೆಲೆನೇ ಇಲ್ಲ. ಶಿಡ್ಲಘಟ್ಟದ ರೇಷ್ಮೆ ಏನಿದೆ ಅದು ಧರ್ಮಾವರಂಗೋ, ಕಾಂಚೀಪುರಂಗೋ, ಬನಾರಸ್ಗೋ ಹೋಗುತ್ತೆ. ನಮ್ಮ ಸೀರೆಗಳಿಗೆ ಅವ್ರು ಸೀಲ್ ಹಾಕ್ತಾರೆ, ಇದು ಕಾಂಚೀಪುರಂ ಸ್ಯಾರಿ, ಇದು ಧರ್ಮಾವರಂ ಸ್ಯಾರಿ, ಇದು ಬನಾರಸ್ ಸ್ಯಾರಿ ಅಂತ. ಸೊ ಅವ್ರ ಹೆಸರು ಅದು ಮಾರ್ಕೆಟ್ ಆಗ್ತದೆ. ಸೊ ನಮ್ಮ ನೂಲು ಎಳೆಯೋ ಜನ ಸಾವಿರಾರು ಜನ ರೆಸ್ಪಿರೇಟರಿ ಪ್ರಾಬ್ಲಮ್ಸಿಂದ, ಆಸ್ತಮಾಯಿಂದ ಸಾಯ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ಪ್ರಾಪರ್ ಮೆಡಿಕೇಷನ್ ಆಗಲಿ, ಪಾಲಿಸೀಸ್ ಆಗಲಿ, ಹಾಸ್ಪಿಟಲ್ಸ್ ಆಗಲಿ, ಸಪೋರ್ಟ್ ಆಗಲಿ ಗೌರ್ಮೆಂಟ್ ಕಡೆಯಿಂದನೂ ಇಲ್ಲ. ಆ ಜನ ತುಂಬ ಒದ್ದಾಡ್ತಾ ಇದ್ದಾರೆ. ನೀವು ಒಂದು ಸರಿ ಶಿಡ್ಲಘಟ್ಟದ ಗೂಡ್ ಮಾರ್ಕೆಟ್ ವಿಸಿಟ್ ಮಾಡಿದ್ರೆ definitely will come to know the value of that silk. So ಅದರ ವಿರುದ್ಧ ನಮಗೆ ನ್ಯಾಯ ಬೇಕು, ನಮ್ಮ ಜನ ಸಾಯಬಾರದು, ನಮ್ಮ ನೂಲಿಗೆ ಬೆಲೆ ಬೇಕು, ನಮ್ಮ ನೂಲನ್ನು ಎಳೆಯೋ ಕಾರ್ಮಿಕರಿಗೆ ಬೆಲೆ ಬೇಕು ಅಂತ ಹೋರಾಟ ಮಾಡೋ ಇಬ್ಬರು ಲವರ್ಗಳ ಕತೆ, ಒಂದು ಹುಡುಗ ಒಂದು ಹುಡುಗಿ ಪ್ರೇಮಿಗಳ ಕತೆ ಸಂಜು ವೆಡ್ಸ್ ಗೀತಾ ಭಾಗ 2. ಅದು ಒಂದಕ್ಕೆ ಹೇಗೆ ಕನೆಕ್ಟ್ ಆಗಿರುತ್ತೆ ಅಂತ you can see at the screen. So this is the basic matter of Sidlaghatta.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.